ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವೃಷಭ ರಾಶಿಯವರಿಗೆ ದೇವರು ಅಮೋಘ ಹಾಗೂ ಅದೃಷ್ಟ ವರಗಳನ್ನ ನೀಡಿದ್ದಾನೆ. ಹಾಗಾದ್ರೆ ವೃಷಭ ರಾಶಿಯವರಿಗೆ ಭಗವಂತ ಕೊಟ್ಟಿರುವಂತಹ ನಾಲ್ಕು ಭಯಂಕರವಾದಂತಹ ವರಗಳು ಯಾವುದು ಎಂದು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ಭಗವಂತನನ್ನ ನಂಬೋದಾದ್ರೆ, ದೇವರಲ್ಲಿ ನಂಬಿಕೆ ಇದ್ರೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ವೃಷಭ ರಾಶಿಯವರಿಗೆ ವರವಾಗಿ ಆ ದೇವರು ಕೊಟ್ಟಿರುವಂತಹ ಈ ನಾಲ್ಕು ಮಂಗಳಕರವಾದ ವರಗಳು ಹಾಗೂ ಅದೃಷ್ಟ ಯೋಗಗಳು ಯಾವುದು ಎಂದು ನೋಡೋದಾದ್ರೆ, ವೃಷಭ ರಾಶಿಯವರಿಗೆ ಮೊದಲನೆಯದಾಗಿ ದೇವರು ಕೊಟ್ಟಂತಹ ವರ ಯಾವುದೆಂದ್ರೆ, ಯಾವಾಗ್ಲೂ ಇವರ ಕೈಯಲ್ಲಿ ಕೆಲಸವಿರುತ್ತದೆ. ಈ ರಾಶಿಯವರು ತಮ್ಮ ಕೈಯಲ್ಲಿ ಶಕ್ತಿ ಇರುವವರೆಗೂ ಸಹ ಪ್ರತಿದಿನ ಕೆಲಸವನ್ನ ಮಾಡುತ್ತಲೇ ಇರ್ತಾರೆ. ದಿನವಿಡೀ ಕೆಲಸವನ್ನ ಮಾಡಬೇಕು ಅನ್ನೋದೇ ಇವರ ಉದ್ದೇಶ ಆಗಿರುತ್ತೆ. ಅಂದ್ರೆ ವೃಷಭ ರಾಶಿಯವರು ಇವರ ಜೀವನ ಇರುವವರೆಗೂ ಸಹ ಇವರು ಯಾರೊಬ್ಬರ ಮೇಲೂ ಡಿಪೆಂಡ್ ಆಗದೆ ಬದುಕುತ್ತಾರೆ. ಇವರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ಅಷ್ಟು ಸ್ವಾಭಿಮಾನಿಗಳು ಈ ವೃಷಭ ರಾಶಿಯವರು ಎಂದೇ ಹೇಳಬಹುದು. ಈ ರಾಶಿಯವರು ಇವರೇ ದುಡಿಯಬೇಕು, ಇವರೇ ತಿನ್ನಬೇಕು, ಈ ರೀತಿಯಾಗಿ ಬದುಕುವಂತಹ ಮನೋಭಾವದವರು. ಇವರು ಕೆಲಸವನ್ನ ಕಾಯಕವೇ ಕೆಲಸ ಎಂದು ನಂಬುವರು ಈ ವೃಷಭ ರಾಶಿಯವರು. ಆದ್ರೆ ಇವರು ಯಾರೊಬ್ಬರನ್ನ ನಂಬಿಕೊಂಡು ಜೀವನ ನಡೆಸೋದಿಲ್ಲ. ಜೊತೆಗೆ ಯಾರೊಬ್ಬರಿಗೂ ಸಹ ಹೆದರುಕೊಂಡು ಬಾಳೋದಿಲ್ಲ. ಯಾರೋ ತಂದು ಕೊಡ್ತಾರೆ ಎಂದು ಕಾಯುವವರಲ್ಲ. ಯಾರದ್ದೋ ತಟ್ಟೆಯಲ್ಲಿ ಇರುವ ಅನ್ನವನ್ನ ಕಿತ್ತು ತಿನ್ನುವವರಲ್ಲ. ತಾನು ಬದುಕಬೇಕೆಂದು ಇನ್ನೊಬ್ಬರನ್ನ ತುಳಿಯುವವರಲ್ಲ. ಇವರು ಇನ್ನೊಬ್ಬರ ವಸ್ತುವಿಗೆ ಆಸೆಯನ್ನ ಪಡುವವರಲ್ಲ ಎನ್ನುವಂತಹ ಮನೋಭಾವದವರು ವೃಷಭ ರಾಶಿಯವರು. ಇವರು ಯಾವತ್ತೇ ಆಗಿರ್ಲಿ ಇವರೇ ದುಡಿಯಬೇಕು, ಇವರೇ ತಿನ್ಬೇಕು ಅನ್ನುವ ಹಠ ಇವರದ್ದು. ನಾನು ಸಾಯೋ ತನಕ ನಿಷ್ಠೆಯಾಗಿ ಇರಬೇಕು ಎಂದು ಯೋಚನೆ ಮಾಡುವವರು ಈ ವೃಷಭ ರಾಶಿಯವರು. ಈ ವೃಷಭ ರಾಶಿಯಲ್ಲಿ ಶ್ರೀಕೃಷ್ಣ, ಬ್ರಹ್ಮ, ಶನಿಮಾತ್ಮ ಹಾಗೂ ಯಮ ಇವರೆಲ್ಲರೂ ಸಹ ಇದೇ ರಾಶಿಯಲ್ಲಿ ಜನಿಸಿದ್ದಾರೆ. ಹಾಗಾಗಿ ಈ ವೃಷಭ ರಾಶಿಯವರು ಅದೃಷ್ಟವಂತರು ಎಂದೇ ಹೇಳಬಹುದು. ಇನ್ನ ಈ ವೃಷಭ ರಾಶಿಯವರು ತುಂಬಾನೇ ಶಾಂತ ಸ್ವಭಾವದವರು ಆಗಿರ್ತಾರೆ. ಯಾರೇ ಆಗಿರ್ಲಿ ಇವರೊಂದಿಗೆ ಮನಸ್ತಾಪ ಅಥವಾ ಜಗಳ ಮಾಡಲು ಬಂದರೂ ಸಹ ಇವರು ಅವರ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ತುಂಬಾ ತಾಳ್ಮೆಯಿಂದ ಶಾಂತವಾಗಿ ಇರ್ತಾರೆ. ಒಂದು ಗಂಟೆ ಆಗ್ಲಿ, ಇಲ್ಲವೇ ಒಂದು ಗಲಾಟೆ ಆಗ್ಲಿ ಅಥವಾ ಜಗಳವೇ ಆಗ್ಲಿ, ಇವರು ಇಂತಹ ವಿಚಾರಗಳಿಗೆ ಹೋಗೋದೇ ಇಲ್ಲ. ಇಂತಹ ವಿಚಾರಗಳ ಹತ್ತಿರಕ್ಕೂ ಸಹ ಇವರು ಸುಳಿಯೋದೇ ಇಲ್ಲ. ಯಾರ ಸಾಹಸಕ್ಕೂ ಹೋಗಲ್ಲ. ತಾವಾಯ್ತು ತಮ್ಮ ಕೆಲಸವಾಯ್ತು ಎಂದು ಇವರು ಯೋಚನೆ ಮಾಡಿಕೊಂಡು ಸುಮ್ಮನಾಗ್ಬಿಡ್ತಾರೆ. ಈ ರೀತಿ ಸ್ವಭಾವ ವೃಷಭ ರಾಶಿಯವರದ್ದು. ಇವರು ಯಾವುದೇ ಕಾರಣಕ್ಕೂ ಸಹ ದಿಢೀರಂತ ಕೋಪ ಮಾಡಿಕೊಳ್ಳಲ್ಲ. ಇದು ಇವರ ಪ್ಲಸ್ ಪಾಯಿಂಟ್ ಎಂದೇ ಹೇಳಬಹುದು. ದೇವರು ಯಾರಿಗೂ ಕೊಟ್ಟಿಲ್ಲದೆ ಇರುವಂತಹ ವರವನ್ನ ವೃಷಭ ರಾಶಿಯವರಿಗೆ ಕೊಟ್ಟಿದ್ದಾರೆ. ಇವರು ಯಾವುದೇ ಕಾರಣಕ್ಕೂ ಸಹ ಸಡನ್ ಆಗಿ ಕೋಪ ಮಾಡಿಕೊಳ್ಳಲ್ಲ. ಬಹಳ ನಿಧಾನವಾಗಿ ತಾಳ್ಮೆಯಿಂದ ಕೂಡಿರುವಂತಹ ಸ್ವಭಾವ ಇವರದ್ದು. ಈ ವೃಷಭ ರಾಶಿಯವರು ತುಂಬಾನೇ ಸಹನೆಯಿಂದ, ಶಾಂತಿಯಿಂದ, ತಾಳ್ಮೆಯಿಂದ ಇವರು ಜೀವನದಲ್ಲಿ ಏನೇ ಬಂದರೂ ಸಹ ಪರ್ಫೆಕ್ಟ್ ಆಗಿ ಹ್ಯಾಂಡಲ್ ಮಾಡ್ತಾರೆ. ಒಂದು ವೇಳೆ ನಮಗೆ ಏನಾದ್ರೂ ತೊಂದರೆ ಆಗ್ತಿದೆ ಎಂದು ಗೊತ್ತಾದ್ರೆ ಸಾಕು, ನಾವೆಲ್ಲರೂ ತುಂಬಾನೇ ರಿಯಾಕ್ಟ್ ಮಾಡ್ತೀವಿ. ಆದ್ರೆ ವೃಷಭ ರಾಶಿಯವರು ಯಾವುದೇ ಕಾರಣಕ್ಕೂ ಸಹ ರಿಯಾಕ್ಟ್ ಮಾಡಲ್ಲ. ಸೈಲೆಂಟ್ ಆಗಿಯೇ ಇದು ಮೌನವಾಗಿಯೇ ಅವರಿಗೆ ಉತ್ತರವನ್ನ ಕೊಡ್ತಾರೆ. ಮೌನಂ ಸಮ್ಮತಿ ಲಕ್ಷಣಂ ಎಂದು ಹೇಳ್ತಾರಲ್ಲ, ಈ ಮಾತಿಗೆ ವೃಷಭ ರಾಶಿಯವರು ಕರೆಕ್ಟ್ ಆದ ರಾಶಿ ಎಂದೇ ಹೇಳಬಹುದು.
ಇನ್ನ ವೃಷಭ ರಾಶಿಯವರು ನಿಮ್ಮ ಸಾಮರ್ಥ್ಯ ನಿಮಗೆ ತಿಳಿದಿರೋದಿಲ್ಲ. ದುಡಿಯುವ ತಾಕತ್ತಿರುತ್ತೆ, ಆದರೂ ಸಹ ಇವರು ದುಡಿಯುವ ಮನಸ್ಸೇ ಮಾಡಲ್ಲ. ಇಂತಹ ಸ್ವಭಾವ ಇರುವವರು ಈ ವೃಷಭ ರಾಶಿಯವರು. ವೃಷಭ ರಾಶಿಯವರಿಗೆ 100 ರೂಪಾಯಿ ಸಂಪಾದನೆ ಮಾಡುವಂತಹ ಅದೃಷ್ಟನೂ ಇದೆ, ಯೋಗವೂ ಇದೆ, ಸಾಮರ್ಥ್ಯವೂ ಇದೆ. ಆದ್ರೆ ಮೊದಲು ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ನಿಮ್ಮ ಸಾಮರ್ಥ್ಯವನ್ನ ನೀವೇ ಅರ್ಥಕೊಳ್ಳೋದಿಲ್ಲ. ಈ ರಾಶಿಯವರು ನನ್ನ ಕೈಯಲ್ಲಿ ಆಗೋದಿಲ್ಲ ಇಷ್ಟೇ ಎಂದು ತಿಳಿದು ತನಗೆ ಎಷ್ಟಾಗುತ್ತೋ ಅಷ್ಟು ಕೆಲಸವನ್ನ ಮಾಡಿಬಿಟ್ಟು ಅರ್ಧಕ್ಕೆ ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಇವರು ಯಾವುದೇ ಕೆಲಸಗಳಿಗೂ ಮುನ್ನುಗ್ಗಲ್ಲ, ಇಲ್ಲವೇ ಏನಾದ್ರೂ ಕೆಲಸ ಮಾಡಬೇಕು ಅಂತ ಅಂದುಕೊಳ್ಳಲ್ಲ. ಹಾಗಾಗಿ ವೃಷಭ ರಾಶಿಯವರು ಏನಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ಮೊದಲು ನೀವು ಯಾವ್ದಾದ್ರೂ ಕೆಲಸಗಳನ್ನ ಮಾಡಲು ಸ್ವಲ್ಪ ಹಿಂದೇಟು ಹಾಕೋದನ್ನ ತಪ್ಪಿಸಬೇಕು. ಇನ್ನು ವೃಷಭ ರಾಶಿಯವರು ನೀವು ಯಾವುದೇ ಕೆಲಸ ಕಾರ್ಯಗಳಿಗೆ ನೀವೇ ಹಿನ್ನಡೆ ಆಗ್ತೀರಾ. ಮೊದಲೇ ಹೇಳಿದಂತೆ ನಿಮಗೆ 100 ರೂಪಾಯಿ ಸಂಪಾದನೆ ಮಾಡುವಂತಹ ಯೋಗನೂ ಇರುತ್ತೆ, ಆ ಸಾಮರ್ಥ್ಯನೂ ಇರುತ್ತೆ. ಆದ್ರೆ ನೀವೇ ನಿಮ್ಮ ಕೈಯಿಂದ ಆ ಕೆಲಸವನ್ನ ಹಾಳು ಮಾಡ್ಕೊಳ್ತೀರಾ. ನನ್ನಿಂದ ಆ ಕೆಲಸ ಆಗೋದಿಲ್ಲವೆಂದು ತಿಳಿದು ಸುಮ್ಮನಾಗ್ಬಿಡ್ತೀರಾ. ಅದಕ್ಕಾಗಿಯೇ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಿಮ್ಮನ್ನ ಮೊದಲು ನೀವು ತಿಳಿದುಕೊಳ್ಬೇಕು, ನಿಮ್ಮ ಸಾಮರ್ಥ್ಯವನ್ನ ನೀವೇ ಅರ್ಥ ಮಾಡ್ಕೊಳ್ಬೇಕು. ಆಗ ಮಾತ್ರ ನಿಮ್ಮ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಂದೇ ಕೆಲಸವನ್ನ ಬಹಳ ದಿನಗಳಿಂದ ನಿಧಾನವಾಗಿ ಕೆಲಸನ ಮಾಡ್ತಾ ಇರ್ತೀರಾ, ಆದ್ರೆ ಆ ಕೆಲಸವನ್ನ ತುಂಬಾನೇ ಪರ್ಫೆಕ್ಟ್ ಆಗಿ ಮಾಡಿ ಮುಗಿಸ್ತೀರಾ. ವೃಷಭ ರಾಶಿಯವರು ನೀವು ಒಂದು ಕೆಲಸ ಮಾಡ್ಬೇಕು ಅಂತ ಅಂದ್ಕೊಂಡ್ರೆ ಆ ಕೆಲಸವನ್ನ ತುಂಬಾ ಅಂದ್ರೆ ತುಂಬಾನೇ ನಿಧಾನವಾಗಿ ಮಾಡ್ತೀರಾ. ಆದ್ರೆ ಆ ಕೆಲಸವನ್ನ ಬಹಳ ಪರ್ಫೆಕ್ಟ್ ಆಗಿರುತ್ತೆ. ನಿಧಾನವೇ ಪ್ರಧಾನ ಅಂತ ಹೇಳ್ತಾರಲ್ವಾ, ಆ ರೀತಿಯಾಗಿ ನೀವು ನಿಧಾನಕ್ಕೆ ಮಾಡಿದ್ರು ಸಹ ಅದನ್ನ ಪರ್ಫೆಕ್ಟ್ ಆಗಿಯೇ ಮಾಡಿರ್ತೀರಾ. ಈ ರಾಶಿಯವರಿಗೆ ತಾಳ್ಮೆ ಅನ್ನೋದು ತುಂಬಾನೇ ಇರುತ್ತೆ, ಹುಟ್ಟಿನಿಂದಲೇ ಬಂದಿರುತ್ತೆ. ಇವರು ಯಾವುದೇ ಕಾರಣಕ್ಕೂ ರೂಢಾಗಿ ರ್ಯಾಶ್ ಆಗಿ ನಡೆದುಕೊಳ್ಳೋದಿಲ್ಲ. ತುಂಬಾನೇ ಸೈಲೆಂಟ್ ಆಗಿ ಮೃದುವಾಗಿರುವಂತಹ ಮನಸ್ಸು ಇವರದ್ದು. ವೃಷಭ ರಾಶಿಯವರಿಗೆ ನಿಮಗೆ ಚಂದ್ರನು ಉತ್ತಮ ಸ್ಥಾನದಲ್ಲಿ ಇರ್ತಾನೆ, ಹಾಗಾಗಿ ಇವರು ತುಂಬಾನೇ ಖುಷಿಯಾಗಿಯೇ ಇರ್ತಾರೆ. ಜೊತೆಗೆ ದುಃಖವೂ ಸಹ ಜಾಸ್ತಿ ಇರುತ್ತೆ. ವೃಷಭ ರಾಶಿಯವರ ಅಧಿಪತಿ ಶುಕ್ರ ಆಗಿರ್ತಾನೆ, ಹಾಗಾಗಿ ಇವರು ಅಲಂಕಾರ ಮಾಡೋದ್ರಲ್ಲಿ ಹೆಚ್ಚು ಗಮನ ಕೊಡ್ತಾರೆ. ಜೊತೆಗೆ ಅಲಂಕಾರ ಪ್ರಿಯರು ಆಗಿರ್ತಾರೆ. ಚಂದ್ರನು ವೃಷಭ ರಾಶಿಯಲ್ಲಿ ಯಥೇಚ್ಛವಾಗಿರೋದ್ರಿಂದ ಚಂದ್ರನು 15 ದಿನಗಳವರೆಗೆ ತುಂಬಾನೇ ಸುಂದರವಾಗಿ ಉಳಿಯುತ್ತಾನೆ. ಇನ್ನು ಉಳಿದಂತಹ 15 ದಿನಗಳ ಕಾಲ ಮಂಕಾಗ್ತಾನಲ್ಲ, ಆ ರೀತಿಯಾಗಿ ನಿಮ್ಮ ಜೀವನದಲ್ಲಿ 15 ದಿನ ತುಂಬಾ ಖುಷಿಯಾಗಿಯೇ ಇರ್ತೀರಾ. ಇನ್ನು 15 ದಿನಗಳ ಕಾಲ ದಿಢೀರಂತ ನೀವು ಸೈಲೆಂಟ್ ಆಗ್ಬಿಡ್ತೀರಾ. ಏನು ಮಾಡಲು ಆಗದೆ, ಏನು ಮಾಡಲಾಗದೆ ಸುಮ್ಮನಾಗಿ ಬಿಡ್ತೀರಾ. ನಿಮ್ಮ ಜೀವನದಲ್ಲಿ ತುಂಬಾನೇ ದುಃಖ ಬಂದ್ಬಿಟ್ಟಿರುತ್ತೆ. ಯಾಕಂದ್ರೆ ನೀವು ನಿಮ್ಮ ರಾಶಿಯ ಅಧಿಪತಿ ಶುಕ್ರ ಆಗಿರೋದ್ರಿಂದ ನೀವು ತುಂಬಾ ಚೆನ್ನಾಗಿ ಸುಂದರವಾಗಿ ಕಾಣಿಸಿಕೊಳ್ಬೇಕೆಂದು, ಮೇಕಪ್ ಮಾಡಿಕೊಳ್ಬೇಕೆಂದು ತುಂಬಾ ಆಸೆ ಇರುತ್ತೆ. ಮೇಕಪ್ ವಸ್ತುಗಳಿಗೆ ಬಹಳ ಹಣವನ್ನು ಖರ್ಚು ಮಾಡ್ತೀರಾ. ಈ ರೀತಿ ಯೋಚನೆ ಮಾಡುವವರು ವೃಷಭ ರಾಶಿಯವರು. ಹಾಗಾಗಿ ಅತಿ ಹೆಚ್ಚು ಕಲೆಗಾರರು ವೃಷಭ ರಾಶಿಯವರು ಎಂದೇ ಹೇಳಬಹುದು. ಹಲವಾರು ವಿಚಾರಗಳನ್ನು ಭೇದಿಸುವಲ್ಲಿ ವೃಷಭ ರಾಶಿಯವರು ಎತ್ತಿದ ಕೈ. ವೃಷಭ ರಾಶಿಯವರು ತುಂಬಾನೇ ಕಲೆಗಾರರು. ಕಲೆಗಾರರು ಹೇಗಿರ್ತಾರೆ ಎಂದು ನೋಡೋದಾದ್ರೆ ಹೆಚ್ಚಾಗಿ ಕೋಪ ಮಾಡ್ಕೊಳ್ಳೋದಿಲ್ಲ. ವೃಷಭ ರಾಶಿಯವರು ನೃತ್ಯ, ಸಂಗೀತ, ಪುಸ್ತಕ ಓದುವುದು, ಬರೆಯುವ ಕಲೆ, ಹೀಗೆ ನಾನಾ ರೀತಿಯ ಕಲೆಗಳನ್ನ ತಿಳಿದುಕೊಂಡಿರ್ತಾರೆ. ಅಷ್ಟೇ ಅಲ್ಲ, ಇವರಿಗೆ ಕಲೆ ಅನ್ನೋದು ಹುಟ್ಟಿದಾಗಿಂದಲೇ ಬಂದುಬಿಟ್ಟಿರುತ್ತೆ. ಹಾಗಾಗಿ ಈ ರಾಶಿಯವರನ್ನ ಕಲೆಗಾರರು ಎಂದೇ ಹೇಳಬಹುದು. ಇನ್ನು ವೃಷಭ ರಾಶಿಯವರು ಅನೇಕ ವಿಚಾರಗಳನ್ನ ಭೇದಿಸೋದ್ರಲ್ಲಿ ಇವರು ಎತ್ತಿದ ಕೈ ಎಂದು ಹೇಳಬಹುದು. ಇವರು ಯಾವುದೇ ವಿಚಾರಗಳನ್ನ ಮನಸ್ಸಿಟ್ಟು ಬೇಗ ಕಲಿತುಕೊಳ್ತಾರೆ. ಯಾವುದೇ ವಿಷಯವಾಗಿರ್ಲಿ, ವಿಚಾರವಾಗಿರ್ಲಿ, ಅದರ ಬಗ್ಗೆ ತುಂಬಾ ಸರ್ಚ್ ಮಾಡ್ತಾರೆ. ಜೊತೆಗೆ ಆ ವಿಚಾರವನ್ನ ಆದಷ್ಟು ಬೇಗ ತಿಳಿದುಕೊಳ್ತಾರೆ. ಈ ರೀತಿಯ ಸ್ವಭಾವದವರು ಈ ವೃಷಭ ರಾಶಿಯವರು. ಇನ್ನು ವೃಷಭ ರಾಶಿಯವರು ಪ್ರೀತಿಯ ವಿಚಾರದಲ್ಲಿ ಬಹಳಾನೇ ನಿರೀಕ್ಷೆ ಇಟ್ಟಿರ್ತಾರೆ. ಈ ರಾಶಿಯವರು ಅಂದ್ರೆ ಈಗ ಯಾರನ್ನಾದ್ರೂ ಲವ್ ಮಾಡ್ತಾ ಇದ್ರೆ ಅನ್ಕೊಳ್ಳಿ, ಅವರು ಯಾರನ್ನು ಸಹ ಅಷ್ಟು ಬೇಗ ಪ್ರೀತಿ ಮಾಡೋದಿಲ್ಲ. ಒಂದು ವೇಳೆ ಲವ್ ಮಾಡಿದ್ರೆ ಅವರನ್ನ ಯಾವುದೇ ಕಾರಣಕ್ಕೂ ಸಹ ಬಿಟ್ಟು ಕೊಡಲು ಮಾತೇ ಇಲ್ಲ. ಈಗ ಗಂಡ ಹೆಂಡತಿ ಆಗಿದ್ದಲ್ಲಿ ಹೆಂಡತಿ ವೃಷಭ ರಾಶಿಯವರಾಗಿದ್ರೆ ಗಂಡನಿಂದ ಜಾಸ್ತಿ ಪ್ರೀತಿಯನ್ನ ಬಯಸ್ತಾರೆ. ವೃಷಭ ರಾಶಿಯ ಮಕ್ಕಳಿದ್ರೆ ತಂದೆ ತಾಯಿಯನ್ನ ಬಹಳ ಗೌರವದಿಂದ ನೋಡ್ತಾರೆ. ಜೊತೆಗೆ ತಂದೆ ತಾಯಿಯ ಪ್ರೀತಿಯನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಲ್ಲವೇ ವೃಷಭ ರಾಶಿಯ ಗಂಡಸರು ಇದ್ದರೆ ಅವರು ತಾಯಿ, ಅವರ ಹೆಂಡತಿ ಮತ್ತು ಇವರ ಮಕ್ಕಳು ಇವರೆಲ್ಲರಿಂದಲೂ ಸಹ ಪ್ರೀತಿಯನ್ನ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ವೃಷಭ ರಾಶಿಯವರು ಎತ್ತಿದ ಕೈ ಅಂತಾನೆ ಹೇಳಬಹುದು. ಇನ್ನು ವೃಷಭ ರಾಶಿಯವರು ಇವರ ಕುಟುಂಬದವರನ್ನ ಬಹಳ ಪ್ರೀತಿಯಿಂದ ಅದ್ಭುತವಾಗಿ ನೋಡ್ಕೊಳ್ತಾರೆ. ಮನೆಯ ಸದಸ್ಯರಿಂದ ಎಲ್ಲರ ಪ್ರೀತಿಯನ್ನ ಇವರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಈ ವೃಷಭ ರಾಶಿಯವರು ಹೇಗೆ ಅಂದ್ರೆ ಮನೆಯ ಸದಸ್ಯರೆಲ್ಲರೂ ನನ್ನನ್ನ ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾರೆ, ಹಾಗೆಯೇ ನನ್ನ ಮೇಲೆ ಬಹಳ ಪ್ರೀತಿಯನ್ನ ಇಟ್ಟಿರ್ತಾರೆ, ನಾನು ಸಹ ಅವರನ್ನ ಚೆನ್ನಾಗಿ ನೋಡ್ಕೊಳ್ತೇನೆ ಎನ್ನುವಂತಹ ಹೃದಯ ಉಳ್ಳವರು. ಹಾಗಾಗಿ ವೃಷಭ ರಾಶಿಯವರಿಗೆ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ಇವರ ಕುಟುಂಬದಲ್ಲಿ ಕಲಹಗಳು ಅನ್ನೋದೇ ಇರೋದಿಲ್ಲ. ಹಾಗೆಯೇ ಇವರ ಕುಟುಂಬದಲ್ಲಿ ಜಗಳ ಬರೋದಿಲ್ಲ. ಇವರು ತನ್ನ ಕುಟುಂಬವನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಇವರ ಕುಟುಂಬವನ್ನ ಬಹಳ ಚೆನ್ನಾಗಿ ನೋಡ್ಕೊಳ್ತಾರೆ. ಬೇರೊಬ್ಬರ ಮುಂದೆ ಇವರ ಕುಟುಂಬವನ್ನ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಇನ್ನು ವೃಷಭ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಹಣ ಉಳಿಸೋದ್ರಲ್ಲಿ ಎತ್ತಿದ ಕೈ ಎನ್ನಬಹುದು. ವೃಷಭ ರಾಶಿಯವರು ತುಂಬಾನೇ ಕಂಜೂಸ್ ಅಂತಾನೆ ಹೇಳ್ಬಹುದು. ಹಣವನ್ನ ಜಾಸ್ತಿ ಖರ್ಚು ಮಾಡಲ್ಲ, ಸ್ವಲ್ಪವೇ ಖರ್ಚು ಮಾಡ್ತಾರೆ. ಆದ್ರೆ ಖರ್ಚು ಮಾಡಲೇಬೇಕಾದ ಸಮಯದಲ್ಲಿ ತುಂಬಾ ಖರ್ಚು ಮಾಡ್ಬಿಡ್ತಾರೆ. ಇಂತಹ ಮನಸ್ಸುಳ್ಳವರು, ಸ್ವಭಾವದವರು ವೃಷಭ ರಾಶಿಯವರು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಸಹ ವೃಷಭ ರಾಶಿಯವರಾಗಿದ್ರೆ ನಿಮ್ಮ ಜೀವನದಲ್ಲಿಯೂ ಸಹ ಇದೆಲ್ಲವೂ ನಡೀತಾ ಇದೆ ಅನ್ಸಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಓಂ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯೇ ನಮಃ ಎಂದು ತಪ್ಪದೆ ಕಾಮೆಂಟ್ ಮಾಡಿ. ಈ ಮಾಹಿತಿಯನ್ನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದೊಳ್ಳೆ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನೆಲ್. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.